ನಮಸ್ತೆ ಎಲ್ರಿಗೂ ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ನಾನು ಸುಂದರೇಶ್ ಕೆ ಎಸ್. ಸುಮಾರು ಹದಿನೈದು ವರ್ಷಗಳಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೋಧನೆಯನ್ನ ಮಾಡ್ತಾ ಇದ್ದೀನಿ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇತ್ತೀಚೆಗೆ ಒಂದು ಪರೀಕ್ಷೆಯನ್ನ ನಡೆಸಿತು. ಆ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನ ನಾನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಎಕ್ಸಾಮ್ ನಡೆದಿದ್ದು ಇಪ್ಪತ್ತೈದು ಒಂದು ಎರಡ್ ಸಾವಿರದ ಇಪ್ಪತ್ತಾರು. ಇದರಲ್ಲಿ ಕ್ವಶನ್ ಪೇಪರ್ ಕೋಡ್ ಅಥವಾ ವರ್ಷನ್ ಕೋಡ್ ಎ ಫೋರ್ ಅವರು ಅಫಿಷಿಯಲ್ ಕೀ ಆನ್ಸರ್ನ ಅನೌನ್ಸ್ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅಂತಿಮ ಕೀ ಉತ್ತರಗಳು ಇನ್ನೂ ಪ್ರಕಟ ಆಗಿಲ್ಲ. ಅಂತಿಮ ಕೀ ಉತ್ತರಗಳು ಪ್ರಕಟ ಆದಮೇಲೆ ಮತ್ತೆ ಅವನ್ನ ನೋಡೋಣಂತೆ. ನಮಸ್ತೆ ಎಲ್ರಿಗೂ, ಎಲ್ರಿಗೂ ನಮಸ್ತೆ. ಓಕೆ, ಕಳೆದ ತರಗತಿಯಲ್ಲಿ ಒಟ್ಟು ಎಂಟು ಪ್ರಶ್ನೆಗಳಾಗಿತ್ತು. ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ಪದಗಳ ಜೋಡಿಗಳಲ್ಲಿ ತಪ್ಪಾದ ಪದ ಜೋಡಿಯನ್ನು ಗುರುತಿಸಿ ಅಂತ. ಆ ಪ್ರಶ್ನೆಯನ್ನ ಸರಿಯಾಗಿ ಓದ್ಕೋಬೇಕು. ಇಲ್ಲಿ ತಪ್ಪಾದ ಅಂತ ಕೇಳಿದ್ದಾರೆ. ನೀವೇನಾದ್ರೂ ಈ ರೀತಿ ಗುರುತು ಮಾಡಿಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ. ಕನ್ನಡದಲ್ಲಿ ಕನ್ನಡದಲ್ಲಿ ಅದು ಕನ್ನಡ ಭಾಷೆಯ ಪದಗಳಲ್ಲಿ ಪಕಾರ ಅಕಾರ ಆಗುತ್ತೆ. ಇದನ್ನ ಕೇಶಿರಾಜ ಆತನ ಕೃತಿಯಾದಂಥ ಶಬ್ದಮಣಿ ದರ್ಪಣ, ಶಬ್ದಮಣಿ ದರ್ಪಣ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಇದರಲ್ಲಿ ದೇಸಿಯೋಳ್ ಚೆಲುವು, ದೇಸಿಯೋಳ್ ಚೆಲುವು ಇದನ್ನು ಗುರ್ತಾಕೊಳ್ಳಿ, ಮುಂದಿನ ಪರೀಕ್ಷೆಗಳಲ್ಲಿ ಕೇಳ್ತಾರೆ. ದೇಸಿ ಅಂದ್ರೆ ಇಲ್ಲಿ ಕನ್ನಡ ಅಂತ, ದೇಸಿ ಅಂದ್ರೆ ಕನ್ನಡ. ಅಂದ್ರೆ ಪಕಾರ ಹಕಾರ ಆಗುವಂಥದ್ದು ಕೇಶಿರಾಜನ ಕಾಲಕ್ಕಾಗ್ಲೇ ಪ್ರಾರಂಭ ಆಗಿತ್ತು. ಅಂದ್ರೆ ಸಾವಿರದ ಇನ್ನೂರ ಅರವತ್ತು, ಹದಿಮೂರನೇ ಶತಮಾನ.
ಇಲ್ಲಿ ಪಾಲು ಹಾಲು, ಪಲಸು ಹಲಸು, ಪಟಲ ಅಟಲ, ಪಂದಿ ಹಂದಿ, ಪಲ್ಲಿ ಅಲ್ಲಿ. ಅಂದ್ರೆ ಐದು ಜೋಡಿಗಳನ್ನ ಕೊಟ್ಟಿದ್ದಾರೆ, ಐದರಲ್ಲಿ ತಪ್ಪಾಗಿರೋದು ಯಾವುದು ಅಂತ. ಈಗ ಪಲಸು ಹಲಸು ಅದು ಸರಿ ಇದೆ, ಪಂದಿ ಹಂದಿ ಅದು ಸರಿ ಇದೆ, ಪಾಲು ಹಾಲು ಅದು ಸರಿ ಇದೆ. ಇಲ್ಲಿ ಪಟಲ ಅಟಲ ಇದು ತಪ್ಪಾಗಿದೆ. ಅಂದ್ರೆ ನೀವು ಈ ಪ್ರಶ್ನೆನ ಯಾವ ರೀತಿ ಅಟೆಂಡ್ ಮಾಡ್ಬೋದಿತ್ತು ಅಂದ್ರೆ, ಇವೆರಡು ಪದಗಳು ನೋಡಿ, ಕೆಲವೊಂದ್ ಕಡೆ ಪಾಲು ಅಂತಾರೆ, ಕೆಲವೊಂದ್ ಕಡೆ ಹಾಲು ಅಂತಾರೆ. ಪಲಸು ಹಲಸು, ಪಲ್ಲಿ ಅಲ್ಲಿ, ಪಂದಿ ಹಂದಿ, ಈ ತರ. ಈ ಪಟಲ ಅಟಲ ಇವುಗಳನ್ನ ಬಳಸಲ್ಲ. ಈ ರೀತಿ ಈ ಪ್ರಶ್ನೆಯನ್ನ ಅಟೆಂಡ್ ಮಾಡ್ಬೋದಿತ್ತು. ಆ ಪ್ರಶ್ನೆ ಇದು ಸ್ವಲ್ಪ ಟಫ್ ಆಗಿರ್ತಕ್ಕಂಥ ಪ್ರಶ್ನೆ. ಇದಕ್ಕೆ ಪುಸ್ತಕ ಅದೇ ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಈ ಉದಾಹರಣೆಗಳೆಲ್ಲ ಬರ್ತವೆ, ಅಥವಾ ಬೇರೆ ಪುಸ್ತಕಗಳಲ್ಲೂ ಬರ್ತವೆ, ನೀವು ಅಲ್ಲಿಂದ ಇದನ್ನ ಕಲ್ತ್ಕೋಬಹುದು. ನೆಕ್ಸ್ಟ್ ಹತ್ತನೇದು ನಾಡಗೀತೆ ಬಗ್ಗೆ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ. ಇಲ್ಲಿ ತಪ್ಪಾಗಿರುವ ಪದಗಳನ್ನ ಸಾಮಾನ್ಯವಾಗಿ ಮೊದಲೆಲ್ಲ ಏನ್ ಮಾಡ್ತಾ ಇದ್ರು, ತಪ್ಪಾಗಿರೋದು ಅಂದ್ರೆ ಒಂದೇ ಒಂದು ಪದ ಕೊಡ್ತಾ ಇದ್ರು. ಈಗ ಇಲ್ಲೇನ್ ಮಾಡಿದ್ದಾರೆ, ಪದಗಳು ಅಂತ ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಎ ಡಿ ಮತ್ತೆ ಎ ಸಿ ಮತ್ತೆ ಸಿ ಡಿ ಮತ್ತೆ ಬಿ ಡಿ ಇರೋದ್ರಿಂದ ಎರಡು ಪದಗಳು ತಪ್ಪಾಗಿದ್ದಾವೆ ಅಂತ. ತೈಲಪ ಇಲ್ಲಿ ತಪ್ಪಾಗಿದೆ ಅಂತ ನೋಡ್ಬೇಕು, ಹೊಯ್ಸಳರಾಳಿದ ಇಲ್ಲಿ ತಪ್ಪಾಗಿದೆ ಅಂತ ನೋಡ್ಬೇಕು, ಡಂಕಣ ಇಲ್ಲಿ ತಪ್ಪಾಗಿದೆ ಅಂತ ನೋಡ್ಬೇಕು, ಶರಾವತಿ ಇಲ್ಲಿ ತಪ್ಪಾಗಿದೆ ಅಂತ ನೋಡ್ಬೇಕು. ನಮಗೆ ತುಂಬಾ ಈಸಿಯಾಗಿ ಗೊತ್ತಾಗೋದು ಶರಾವತಿ, ಇದು ತಪ್ಪಾಗಿಲ್ಲ, ಸರಿ ಇದೆ. ಅಂದ್ರೆ ಡಿ ಉತ್ತರ ಆಗಲ್ಲ. ಆ ನೋಡಿ ಇವು ಮೂರು ಉತ್ತರ ಆಗಲ್ಲ. ಅಂದ್ರೆ ನಾವು ಎಲಿಮಿನೇಷನ್ ಮೆಥಡ್ ಅಲ್ಲಿ ಈಸಿಯಾಗಿ ಯಾವ ತರ ಸಾಲ್ವ್ ಮಾಡ್ಬೋದು ಅಂತ. ಆ, ಈಗ ಉಳಿದಿದ್ದು ಎ ಮತ್ತೆ ಸಿ. ಅಂದ್ರೆ ಎ ಮತ್ತೆ ಸಿ ಇಲ್ಲಿ ಏನ್ ತಪ್ಪಾಗಿದಾವೆ ಅಂದ್ರೆ, ಒಂದು ಅಲ್ಲಿ ಪಕಾರ ಇದೆಯಲ್ಲ, ಇದು ಹ್ರಸ್ವ ಇದ್ದಿದ್ದು ದೀರ್ಘ ಆಗಿದೆ, ಹ್ರಸ್ವ ಇರ್ಬೇಕಾಗಿತ್ತು ಅದು ದೀರ್ಘ ಆಗಿದೆ, ಅದು ತಪ್ಪಾಗಿದೆ ಒಂದು. ನೆಕ್ಸ್ಟ್ ಇದು ಇಲ್ಲಿ ಡಂಕಣ ಅಲ್ಪಪ್ರಾಣ ಇರ್ಬೇಕಿತ್ತು, ಅದು ಮಹಾಪ್ರಾಣ ಆಗಿದೆ. ಅಂದ್ರೆ ಅಲ್ಪಪ್ರಾಣ ಮಹಾಪ್ರಾಣಗಳಲ್ಲಿ ದೀರ್ಘ ಸ್ವರ ಮತ್ತೆ ಹ್ರಸ್ವ ಸ್ವರಗಳಲ್ಲಿ ವ್ಯತ್ಯಾಸವನ್ನ ಮಾಡ್ತಾರೆ. ಉತ್ತರ ಎ ಮತ್ತೆ ಸಿ ಕರೆಕ್ಟ್ ಆಗುತ್ತೆ ನೋಡಿ. ಒಂಬತ್ತು ಮತ್ತು ಹದಿನೈದು ಅವ್ರೇನ್ ಕೀ ಆನ್ಸರ್ ಬಿಟ್ಟಿದ್ದಾರೆ, ಒಂಬತ್ತು ನಾಲ್ಕು ಹತ್ತು ಎರಡು. ನೆಕ್ಸ್ಟು ಹನ್ನೊಂದನೇದು, ಇದು ಅಷ್ಟೇ ಪದಗಳ ಸರಿ ರೂಪಕ್ಕೆ ಸಂಬಂಧಪಟ್ಟಂಥದ್ದು.
ಬಾಬು ಕೋಡಿ ವೆಂಕಟರಮಣ ಕಾರಂತ ಅಂದ್ರೆ ಬಿ ವಿ ಕಾರಂತ ಅಂತ. ಮುಂದಿನ ಪರೀಕ್ಷೆಗಳಲ್ಲಿ ಅವರ ಪೂರ್ಣ ರೂಪ ಕೇಳ್ಬೋದು ಅಥವಾ ಇವ್ರ ಬಗ್ಗೆ ಕೇಳ್ಬೋದು. ಕನ್ನಡದ ಪ್ರಖ್ಯಾತ ರಂಗಕರ್ಮಿ ರಂಗಕರ್ಮಿ ಚೋಮನದುಡಿ ಕಾದಂಬರಿಯನ್ನ ಸಿನಿಮಾವಾಗಿ ನಿರ್ದೇಶನ ಮಾಡಿದಂಥವರು ಇವರೇ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ, ಇಲ್ಲಿ ಬಂಟ್ವಾಳ ಅಂತ ಇದೆ, ಮಂಚೆ ಗ್ರಾಮದಲ್ಲಿ ಜನಿಸಿದರು ಅಂತ. ಇಲ್ಲಿ ನೋಡ್ತಾ ಹೋದ್ರೆ ನೀವು ಬಂಟ್ವಾಳ ಅಂತ ಇದೆ, ಬಂಟ್ ಬಂಟಾಳ ಬಂಟಾಳ ಅಂತ ಇದೆ, ಹ್ಮ್ ಬಂಟವಳ ಅಂತ ಇದೆ, ಇಲ್ಲಿ ಬಂಟವಳ ಅಂತ ಇದೆ. ಇಲ್ಲಿ ಅವರು ಕೀ ಆನ್ಸರ್ ಬಿಟ್ಟಿರೋದು ಒಂದ್ ಸೆಕೆಂಡ್, ಲೆವೆನ್ ಲೆವೆನ್ ಅಂದ್ರೆ ಟೂ ಕೊಟ್ಟಿದ್ದಾರೆ ಇಲ್ಲಿ. ಆ ಸ್ವಲ್ಪ ಎಲ್ಲರೂ ಸೂಕ್ಷ್ಮ ಗಮನಿಸಬೇಕಾಗಿರೋದೇನಂದ್ರೆ, ಈಗ ನಾವು ಅದನ್ನ ಬರಿಬೇಕಾದ್ರೆ ಈ ರೀತಿ ಹೇಳ್ತೀವಿ ಬಂಟ್ವಾಳ ಅಂತ, ಸರಿನಾ? ಆ ಓಕೆ, ಅನಿವಾರ್ಯ ಕಾರಣದಿಂದ ಇವತ್ತು ಕ್ಲಾಸ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ನಾಳೆ ನಿಮಗೆ ಈ ಕ್ಲಾಸ್ನ ಕಂಟಿನ್ಯೂ ಮಾಡ್ತೀನಿ ಅಥವಾ ಸಂಜೆ ಕಂಟಿನ್ಯೂ ಮಾಡ್ತೀನಿ. ಲೈವ್ ಬಂದಂಥ ಎಲ್ರಿಗೂ ಧನ್ಯವಾದಗಳು. Thank you.